ರಾಮ ಮಂದಿರ ಕುರಿತು ಸಚಿವ ರಾಜಣ್ಣ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದು ಬಿಜೆಪಿ ಶ್ರೀರಾಮನೋ ಅಥವಾ ಮೋದಿ ಶ್ರೀರಾಮನೋ? ಎಲೆಕ್ಷನ್ಗೋಸ್ಕರ ರಾಮನ ದೇಗುಲವನ್ನ ಕಟ್ಟಿಸಿ ಮೋಸ ಮಾಡ್ತಾ ಇದ್ದಾರೆ. ಒಂದು ಟೆಂಟ್ನೊಳಗೆ ಎರಡು ಗೊಂಬೆಯನ್ನ ಇಟ್ಟು ಇದೇ ಶ್ರೀರಾಮ ಅಂದಿದ್ರು. ಈಗ ಏನ್ ಮಾಡಿದಾರೋ ಗೊತ್ತಿಲ್ಲ, ಹೋಗಿ ನೋಡ್ಬೇಕು. ನಮ್ಮೂರಲ್ಲೇ ನೂರಾರು ವರ್ಷಗಳ ಇತಿಹಾಸವಿರೋ ದೇಗುಲ ಇದೆ. ನಮ್ಮೂರ ದೇಗುಲದೊಳಗೆ ಹೋದ್ರೆ ಏನೋ ವೈಬ್ರೇಷನ್ ಆಗತ್ತೆ. ಅಯೋಧ್ಯೆಯಲ್ಲಿ ಅವತ್ತು ಅಂತದ್ದೇನೂ ಆಗ್ಲೇ ಇಲ್ಲ. ಟೂರಿಂಗ್ ಟಾಕೀಸ್ನಲ್ಲಿ ಗೊಂಬೆ ಇಟ್ಟಿದ್ದಾರೆ ಅನಿಸ್ತು. ತುಮಕೂರಿನಲ್ಲಿ ಸಚಿವ KNRajanna ವಿವಾದಿತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಮ ಮಂದಿರವನ್ನ ಟೂರಿಂಗ್ ಟಾಕೀಸ್ಗೆ ಹೋಲಿಸಿದ್ದಾರೆ KNRajanna.
ತಿರುಪತಿಗೆ ಹೋಗಿ 50 ಲಕ್ಷ 25 ಲಕ್ಷ ಕೊಟ್ಟು ಹುಂಡಿಗೆ ದುಡ್ಡು ಹಾಕಿ ಪೂಜೆ ಮಾಡಿಸೋರು. ಹೌದಲ್ವೇ ನಾಗರಾಜು? ಮಾಡಿಸ್ತಿರ್ಲಿಲ್ವಾ? ಎಲ್ಲ ನಾನು ಹೇಳೋದು ತಪ್ಪು ಸರಿ ಅಂತ ಅವ್ರ ನಂಬಿಕೆ ಅದು. ಅವ್ರ ನಂಬಿಕೆಗೆ ನಮ್ದೇನು ವಿರೋಧ ಇಲ್ಲ. ದೇವ್ರ ಅವನೇ ಅಂದ್ರೆ ಅವನೇ, ನಮ್ ಕಡೆ ಬೇಡ ಬೇಡ, ಇಲ್ಲ ಅವನು ಅಂದ್ರೆ ಇಲ್ಲ. ನಾವು ಅದಕ್ಕೆ ಇಲ್ಲ ಅಂದೋನ್ಗಂತೂ ಜೊತೆ ಇಲ್ಲ, ನಾವು ಅವನೇ ಅಂದೋನ್ಗೂ ಜೊತೆ ಇಲ್ಲ. ಈಗೆಲ್ಲ ಶ್ರೀರಾಮನ ದೇವಸ್ಥಾನ ಕಟ್ಟಿಸ್ತಾರಲ್ಲ, ಅಲ್ಲಿ ಶ್ರೀರಾಮನ ದೇವಸ್ಥಾನ ಇನ್ನೊಂದು 5-6 ತಿಂಗಳು ಕಳೀಲಿ, ಏನೇನು ಬರ್ತವೆ ಏನೇನು ಅಂತ ಹೇಳ್ತೀನಿ. ಈಗ ಅದು BJP ಶ್ರೀರಾಮನೋ ಮೋದಿ ಶ್ರೀರಾಮನೋ ನೋಡೋಣ, ಅದೇನಾಗ್ತದೆ ಸ್ವಲ್ಪ ದಿವಸಕ್ಕೆ. ನಮ್ಮೂರಲ್ಲಿ ಸುಮಾರು ನೂರಾರು ವರ್ಷಗಳ ಇತಿಹಾಸ ಇರೋ ಶ್ರೀರಾಮನ ದೇವಸ್ಥಾನಗಳಿದ್ದಾವೆ, ಹೆಚ್ಚು ಪಾವಿತ್ರತೆ ಇರ್ತಕ್ಕಂಥ ದೇವಸ್ಥಾನಗಳಿದ್ದಾವೆ. ಈಗ ಅವ್ರು ಬಿಟ್ಬಿಟ್ಟು ಇವರು ಎಲೆಕ್ಷನ್ಗೋಸ್ಕರ ಒಂದು ದೇವಸ್ಥಾನ ಕಟ್ಬಿಟ್ಟು ಇದು ಮಾಡ್ತಾರೆ, ಅದು ಇದು ಅಂತ ಹೇಳೋದು ನಿಜವಾದಂತಹ ಇದು ಜನರಿಗೆ ಮಾಡ್ತಕ್ಕಂಥ ಮೋಸದ ಕೆಲಸ ಅಂತ ತಿಳ್ಕೋಬೋದು. ನಾವು ರಾಮನ ಭಕ್ತರು. ನಾನು ಹೋಗಿದ್ದೆ ಬಾಬ್ರಿ ಮಸೀದಿ ಬೀಳಿಸಿದಾಗ, ಇವ್ರು ಶ್ರೀರಾಮನ್ ಇಟ್ಟಾಗ ನಾನು ಹೋಗಿದ್ದೆ ಅಲ್ಲಿಗೆ ಅಯೋಧ್ಯೆಗೆ. ಒಂದು ಟೆಂಟಲ್ಲಿ ಎರಡು ಗೊಂಬೆ ತಗೊಂಡೋಗಿ ಇಟ್ಬಿಟ್ಟು ಶ್ರೀರಾಮನೇ ಇವನೇ ಅಂತ ಹೇಳಿ ಹೇಳೋರು. ನಾವು ನಮ್ಮೂರಲ್ಲಿರೋ ರಾಮೇಶ್ವರ ಬೋರ್ಡಿಗೆ ಹೋಗಿ ದೇವಸ್ಥಾನದಲ್ಲಿ ಒಳಗಡೆ ಹೋದರೆ ನಮ್ಮ ಆ ದೇವಸ್ಥಾನದಲ್ಲಿ ಕಾಲಿಟ್ಟ ಕೂಡಲೇ ನಮಗೊಂಥರ ವೈಬ್ರೇಷನ್ನು, ಒಂದು ರೀತಿ ನನಗೆ ದೇವ್ರ ಬಗ್ಗೆ ಭಕ್ತಿ ವಿಶ್ವಾಸ ಬರ್ತದೆ. ಅಲ್ಲವತ್ತು ನಾನು ಹೋಗಿದ್ನಲ್ಲ, ಏನು ಅನಿಸ್ಲೇ ಇಲ್ಲ ನನಗೆ. ಯಾವುದೋ ಟೂರಿಂಗ್ ಟಾಕೀಸಲ್ಲಿ ಏನೋ ತಂದಿದ್ದಂಗೆ ಇದು ಇಟ್ಬಿಟ್ಟವ್ರು ಎರಡು ಗೊಬ್ಬರ. ಅವತ್ತು ಇವತ್ತೇನು ಮಾಡೋರೋ ಗೊತ್ತಿಲ್ಲ, ಮುಂದೆ ನೋಡೋಣ. ತಿರುಪತಿಗೆ ಹೋಗಿ 50 ಲಕ್ಷ 25 ಲಕ್ಷ ಕೊಟ್ಟು ಹುಂಡಿಗೆ ದುಡ್ಡು ಹಾಕಿ ಪೂಜೆ ಮಾಡಿಸೋರು. ಹೌದಲ್ವೇ ನಾಗರಾಜು? ಮಾಡಿಸ್ತಿರ್ಲಿಲ್ವಾ? ಎಲ್ಲ ನಾನು ಹೇಳೋದು ತಪ್ಪು ಸರಿ ಅಂತ ಅವ್ರ ನಂಬಿಕೆ ಅದು. ಅವ್ರ ನಂಬಿಕೆಗೆ ನಮ್ದೇನು ವಿರೋಧ ಇಲ್ಲ. ದೇವ್ರ ಅವನೇ ಅಂದ್ರೆ ಅವನೇ, ನಮ್ ಕಡೆ ಬೇಡ ಬೇಡ, ಇಲ್ಲ ಅವನು ಅಂದ್ರೆ ಇಲ್ಲ. ನಾವು ಅದಕ್ಕೆ ಇಲ್ಲ ಅಂದೋನ್ಗಂತೂ ಜೊತೆ ಇಲ್ಲ, ನಾವು ಅವನೇ ಅಂದೋನ್ಗೂ ಜೊತೆ ಇಲ್ಲ. ಈಗೆಲ್ಲ ಶ್ರೀರಾಮನ ದೇವಸ್ಥಾನ ಕಟ್ಟಿಸ್ತಾರಲ್ಲ, ಅಲ್ಲಿ ಶ್ರೀರಾಮನ ದೇವಸ್ಥಾನ ಇನ್ನೊಂದು 5-6 ತಿಂಗಳು ಕಳೀಲಿ, ಏನೇನು ಬರ್ತವೆ ಏನೇನು ಅಂತ ಹೇಳ್ತೀನಿ. ಈಗ ಅದು BJP ಶ್ರೀರಾಮನೋ ಮೋದಿ ಶ್ರೀರಾಮನೋ ನೋಡೋಣ, ಅದೇನಾಗ್ತದೆ ಸ್ವಲ್ಪ ದಿವಸಕ್ಕೆ.
ನಮ್ಮೂರಲ್ಲಿ ಸುಮಾರು ನೂರಾರು ವರ್ಷಗಳ ಇತಿಹಾಸ ಇರೋ ಶ್ರೀರಾಮನ ದೇವಸ್ಥಾನಗಳಿದ್ದಾವೆ, ಹೆಚ್ಚು ಪಾವಿತ್ರತೆ ಇರ್ತಕ್ಕಂಥ ದೇವಸ್ಥಾನಗಳಿದ್ದಾವೆ. ಈಗ ಅವ್ರು ಬಿಟ್ಬಿಟ್ಟು ಇವರು ಎಲೆಕ್ಷನ್ಗೋಸ್ಕರ ಒಂದು ದೇವಸ್ಥಾನ ಕಟ್ಬಿಟ್ಟು ಇದು ಮಾಡ್ತಾರೆ, ಅದು ಇದು ಅಂತ ಹೇಳಿದ್ರೆ ನಿಜವಾದಂತಹ ಇದು ಜನರಿಗೆ ಮಾಡ್ತಕ್ಕಂಥ ಮೋಸದ ಕೆಲಸ ಅಂತ ತಿಳ್ಕೊ. ನಾವು ರಾಮನ ಭಕ್ತರು. ನಾನು ಹೋಗಿದ್ದೆ ಬಾಬ್ರಿ ಮಸೀದಿ ಬೀಳಿಸಿದಾಗ, ಇವ್ರು ಶ್ರೀರಾಮನ್ ಇಟ್ಟಾಗ ನಾನು ಹೋಗಿದ್ದೆ ಅಲ್ಲಿಗೆ ಅಯೋಧ್ಯೆಗೆ. ಒಂದು ಟೆಂಟಲ್ಲಿ ಎರಡು ಗೊಂಬೆ ತಗೊಂಡೋಗಿ ಇಟ್ಬಿಟ್ಟು ಶ್ರೀರಾಮನ ಇವನೇ ಅಂತ ಹೇಳಿ ಹೇಳೋರು. ನಾವು ನಮ್ಮೂರಲ್ಲಿರೋ ರಾಮೇಶ್ವರನ ಬೋರ್ಡಿಗೆ ಹೋಗಿ ದೇವಸ್ಥಾನದಲ್ಲಿ ಒಳಗಡೆ ಹೋದರೆ ನಮ್ಗೆ ಆ ದೇವಸ್ಥಾನದಲ್ಲಿ ಕಾಲಿಟ್ಟ ಕೂಡಲೇ ನಮಗೊಂಥರ ವೈಬ್ರೇಷನ್ನು, ಒಂದು ರೀತಿ ಅಲ್ಲಿ ದೇವ್ರ ಬಗ್ಗೆ ಭಕ್ತಿ ವಿಶ್ವಾಸ ಬರ್ತದೆ. ಅಲ್ಲವತ್ತು ನಾನು ಹೋಗಿದ್ನಲ್ಲ, ಏನು ಅನ್ನಿಸ್ಲೇ ಇಲ್ಲ ನನಗೆ. ಯಾವುದೋ ಟೂರಿಂಗ್ ಟಾಕೀಸಲ್ಲಿ ಏನೋ ತಂದಿಟ್ಟಂಗೆ ಇದು ಇಟ್ಬಿಟ್ಟವ್ರು ಎರಡು ಗೊಬ್ಬರ. ಅವತ್ತು ಇವತ್ತೇನು ಮಾಡೋರೋ ಗೊತ್ತಿಲ್ಲ, ಮುಂದೆ ನೋಡೋಣ.